ಕ್ಷಮಿಸಿ, ನಾ ಮಾಡೋದೆಲ್ಲ ತಮಾಷೆಗಾಗಿ.
ಆಡಿಸ್ತಿರ್ತಾರೆ ಎಲ್ಲರಿಗೂ.
ಹಾಂ,
ಈಗ ಒಂಚೂರು ಮಾತು ಮರ್ತೋಗುತ್ತೆ. ಕೂತ್ರೆ ಸಖತ್ ಹೇಳಿ ಹೇಳಿ ನಗಾಡ್ಸ್ತಾರೆ.
ಅಂದರೆ ಸ್ವಲ್ಪ ನೆನಪಿನ ಶಕ್ತಿ ಕಡಿಮೆ ಆಗಿದೆ ಅಷ್ಟೇ.
ಏನ್ ಮಾತಾಡ್ಬೇಕು ಗೊತ್ತಾಗಲ್ಲ ಅಷ್ಟೇ.
ಇಲ್ಲ, ಆದರೂ ಎಲ್ಲ ನೆನಪು ಮಾಡ್ಕೊಂಡು ಹೇಳ್ತಾರೆ.
ಎಲ್ಲ ಗೊತ್ತಾಗುತ್ತೆ.
ಈಗ ಒಂದ್ ಎರಡು ವರ್ಷದಿಂದ.
ಆದರೂ ಅವ್ರು ಈ ವಿಷಯ ಬಂದ ತಕ್ಷಣ ಎಷ್ಟು ಖುಷಿ ಆದರು, ಮುಖದಲ್ಲಿ ಎಷ್ಟು ಒಂಥರ
ಅಲ್ಲ, ಅದೇ ಯಾರ ಹತ್ರ ಫೋನಲ್ಲಿ ಹೇಳ್ಬೇಕಾರು, ನಮ್ಮನೆ ನರ್ಸ್ ಮಾತ್ರೆ ಕೊಡ್ತಿದ್ದಾರೆ, ನಮ್ಮನೆ ನರ್ಸ್ ಊಟ ಕೊಡ್ತಾ ಇದ್ದಾರೆ,
ಆಕ್ಟಿವ್ ಆಗಿ ಖುಷಿ ಖುಷಿಯಾಗಿ ನಗಾಡ್ತಾ ಇದ್ರು.
ಪೇಷಂಟು ನರ್ಸು.
ಅದೇ ಅಲ್ವಾ, ಒಂದು ಸ್ವಲ್ಪ ಆಕ್ಟಿವ್ ಆದ ತಕ್ಷಣನೇ ಆರೋಗ್ಯ ಜಾಸ್ತಿ ಆಗತ್ತೆ.
ಹುಡುಗಿ ಫಿಗರು ಚೆನ್ನಾಗಿದೆ, ನಾನು ಇಲ್ಲೇ ಲೈನ್ ನೋಡಿ ಏನತ್ಲಾಗೆ ಅಂತ ಹೇಳಿ ಆರ್ಸ್ಕೊಂಡು ಹೋದೆ ಅತ್ಲಾಗ ಹುಡುಗಿನ.
ಹಾಂ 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 ಹಾಂ
ಹಾಕೊಂಡು ಓಡಾಡ್ತಿದ್ಲ ಅಲ್ಲೇ. ಈ ಹುಡುಗಿನೇ ಮದುವೆ ಆಗೋಣ ನೋಡೋ, ಮದುವೆ ಆದರೆ ಹ್ಞೂ ಭಾರಿ ಚೆನ್ನಾಗಿತ್ತದ ಹುಡುಗಿ.
ಹಾಂ ಹಾಂ
ಹುಡುಗಿನೇ ಮದುವೆ ಆಗ್ಬಿಡು ಅಂತಲಾಗೆ, ಬಡವರಾದರೂ ಪರವಾಗಿಲ್ಲ ನನಗೆ ತೊಂದರೆ ಇಲ್ಲ, ಚೆನ್ನಾಗಿದ್ದಾಳೆ ಫಿಗರು.
ಹಾಂ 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 ಫಿಗರು. ಹಾಂ ಹಾಂ
ಫಿಗರ್ ಇಂಥ ಫಿಗರ್ ಯಾಕೆ ಬಿಡೋಣ ಅಂತ ಹೇಳಿ ಆ ಹುಡುಗಿನ ಅಲ್ಲೇ ಮಾತಾಡ್ಸಿ ಮಾತಾಡಿಸಿ ದಿನ ಸ್ಮೈಲ್ ಮಾಡ್ಕೊಂತ ಓಡಾಡ್ತಿದ್ದೆ ದೇವಸ್ಥಾನಕ್ಕೆ.
ಹಾಂ ಹಾಂ ಅವ್ರು ಬರೋ ಸಮಯದಲ್ಲಿ ನೀವು ನಿಂತ್ಕೊಂತಿದ್ರಿ ಮಾತಾಡ್ಸ್ಬೇಕಂತ.
ಹ್ಞೂ, ಶಾಲೆಯಿಂದ ಬ ಶಾಲೆಯಿಂದ ಬರತ್ತಿಗೆ
ಅವರು ಶಾಲೆಯಿಂದ ಬರೋಷ್ಟೊತ್ತಿಗೆ ನೀವು ಕಾಯ್ತಾ ನಿಂತ್ಕೊಳ್ತಿದ್ರಿ.
ಹ್ಞೂ, ಗ್ರಾಮ ಜ್ಯೋತಿ ಶಾಲೆ ಅಲ್ಲ, ಅಲ್ಲಿಂದ ಬರೋರಲ್ಲ ಇವರು ಮೂರು ಜನ ಹುಡುಗಿಯರಿದ್ರು ಎಲ್ಲ ಜೊತೆಗೆ.
ಹಾಂ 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 ಹಾಂ
ಇವ್ರು ಮೂರು ಜನ ಚಾನ್ಸು, ನಾನು ಹಾಕ್ತೀನಿ ನಾವು ಹಾಕ್ತೀವಿ ಅನ್ಕೊಂತ ಓಡಾಡ್ತಿದ್ರು.
ನಿಮ್ಮನ್ನ ಓ ನಿಮಗೆ ಸಖತ್ ಡಿಮ್ಯಾಂಡ್ ಅವಾಗ.
ಹ್ಞೂ, ಕಲ್ಲರ್ ಏನು ಕಡಿಮೆ ಐತೆ ಇದು ಅವಾಗ.
ಏ ಇಲ್ಲ, ಈಗಲೇ ಇಷ್ಟು ಕಲರ್ ಇದ್ದೀರಾ, ಅವಾಗ ಇನ್ನೆಷ್ಟು ಕಲರ್ ಇರ್ಬೋದು ನೀವು. ಫಸ್ಟಿಗೆ ಅವ್ರಿಗೆ ಪ್ರಪೋಸ್ ಮಾಡಿದ್ದು ಹೇಗೆ ನೀವು? ಏನು ಹೇಳಿದ್ರಿ, ಹೆಂಗೆ ಹೇಳಿದ್ರಿ?
ಏನು ಹೇಳಕ್ ಹೋಗೋಣ,
ನಮ್ಮ ಹತ್ರ ಹೇಳಿಲ್ಲ, ಎಲ್ಲರ ಹತ್ರ ಹೇಳ್ಕೊಂಬಂದಿರೋದು.
ಕೇರೆಗೆ
ಒಂದ್ಸಲ ಪ್ರಪೋಸ್ ಮಾಡಿಬಿಡಿ ಸರ್ ನನಗೋಸ್ಕರ.
ನಾನಿನ್ನ ಪ್ರೀತಿಸುವೆ.
I love you ಅನ್ನೋದು ಅತ್ಲಾಗೆ.
ಕನ್ನಡದಲ್ಲಿ ಹೇಳಿದ್ರು ಅವರು. ಹಾಂ, ಹೇಳಿ ಒಂದ್ಸಲ,
ಹಾಂ,
ಕನ್ನಡದಲ್ಲಿ ಹೇಳ್ಬೇಕು.
ಹೇಳಿ ಹೇಳಿ
I love you Ambika ಅನ್ನೋದು, I love you Ambika.
ಅಲ್ಲಿ ಹೇಳಿ. Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವರು ಎ ಎಸ್ ಐ ಆಗಿ ರಿಟೈರ್ಡ್ ಅಂತ ಆದಂತಹ ನಾಗರಾಜ್ ಸರ್. ಇವರು ಸ್ವಲ್ಪ ಅನಾರೋಗ್ಯದಿಂದ ಮರುವಿನ ಶಕ್ತಿ ಜಾಸ್ತಿ ಇದೆ. ಈಗ ನಡೆದಂಥ ಘಟನೆ ಅಥವಾ ಈಗ ಆಡಿದ ಮಾತು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಕೇಳಿದ್ರೆ ಅವ್ರಿಗೆ ನೆನಪಿರಲ್ಲ. ಆದರೂ ಸಹ ಅವರು ನೆನಪಿನ ಶಕ್ತಿ ಮರುಕಳಿಸ್ಲಿ ಅಂತೇಳಿ, ಅವ್ರು ಖುಷಿ ಖುಷಿಯಾಗಿರಲಿ ಅಂತ ಹೇಳಿ ನಾವು ತಮಾಷೆ ಮಾಡಿಕೊಂಡು ನಗಿಸ್ತಾ ಅವರು ಕೆಲವೊಂದು ಕಳೆದ ಘಟನೆಗಳನ್ನು ಸ್ವೀಟ್ ಮೆಮೊರೀಸ್ ಅಂತ ಹೇಳ್ಬೋದು, ಸವಿ ನೆನಪುಗಳಂತ ಹೇಳ್ಬೋದು. ಅವರ ಒಂದು ಮದುವೆಯ ಸವಿ ನೆನಪನ್ನು ನಾವು ಕೆದಕಿದ್ವಿ. ಆಗ ಅವ್ರ ಮದುವೆಗಿಂತ ಮುಂಚೆ ಹೆಣ್ಣನ್ನು ಹೇಗೆ ನೋಡಿದ್ರು, ಹೇಗೆ ಇಷ್ಟಪಟ್ಟರು, ಹೇಗಿದ್ರು ಅವರು, ಏನೇನೋ ಒಂದು ಖುಷಿ ಖುಷಿಯಾಗಿ ಮಾತಾಡಿದ್ರು, ಯಾವುದೇ ರೀತಿ ಬೇಜಾರಿಲ್ಲದ ಥರ. ಆಮೇಲೆ ನಾನು ನನ್ನ ಕ್ಯಾರೆಕ್ಟ್ರು ಸ್ವಲ್ಪ ಆಲ್ಮೋಸ್ಟ್ ಆಲ್ ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ಗೊತ್ತಿರುತ್ತೆ. ಯಾರು ತುಂಬ ನೋವಲ್ಲಿರ್ತಾರೆ, ಬೇಜಾರದಲ್ಲಿರ್ತಾರೆ, ಅವ್ರನ್ನ ಸ್ವಲ್ಪ ನಗಿಸ್ಬೇಕು ಅಂತೇಳಿ. ಹಾಗೆ ನಗಿಸೋದ್ರಿಂದ ಅವರ ಆರೋಗ್ಯನೂ ಚೇತರಿಕೆ ಆಗುತ್ತೆ, ಅವರು ನೋವು ದುಃಖನೂ ಸ್ವಲ್ಪ ಸಮಯ ಮರಿತಾರೆ ಅಂತೇಳಿ ನನ್ನೊಂದು ಗುಡ್ ಹಾಬಿ ಇದು. ಹಾಗಾಗಿ ನಮ್ಮ ನಾಗರಾಜ್ ಸರ್ಗೆ ಮಾತಾಡ್ಸಿದ್ವಿ, ಸವಿ ನೆನಪುಗಳನ್ನು ಕೆದುಕಿದ್ವಿ. ತುಂಬ ಚೆನ್ನಾಗಿ ತುಂಬ ತಮಾಷೆಯಾಗಿ ಮಾತಾಡಿದ್ರು. ಅವ್ರು ಇಡೀ ವಾರ್ಡಲ್ಲೇ ಎಲ್ರಿಗೂ ನಗಿಸ್ತಾ ಇದ್ರು.
ಅವ್ರ ಜೊತೆಗೆ ನಾನು ಸೇರಿಕೊಂಡ್ರೆ ಇನ್ನೂ ಫುಲ್ಲು ನಗು, ತಮಾಷೆ, ಖುಷಿ. ಆ ಒಂದು ವಿಡಿಯೋವನ್ನು ನಿಮಗೆಲ್ರಿಗೂ ತೋರಿಸ್ಬೇಕು ಅಂದ್ಕೊಂಡು ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ರಿ, ಯಾರು ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ಪು ಮಾಡದೆ ನೋಡಿ. ನಗು ಎಲ್ಲರ ಹಕ್ಕು, ಹಾಗಾಗಿ ನಗೋಣ. ಹೀಗೆ ಇಲ್ರಿ, ಎಷ್ಟು ವರ್ಷ ಆಯ್ತು ನಿಮ್ಮ ಮದುವೆಗೆ?
ಮದುವೆ ಆಗಿ ಹದಿನೈದು ವರ್ಷ ಆಯ್ತು.
ಅದು ಈಗ ಇಪ್ಪತ್ತೈದು ಈಗ ಇಪ್ಪತ್ತು ಈಗ ಇಪ್ಪತ್ತೈದು ವರ್ಷ ಆಯಿತು ಅಂದ್ರಿ.
ಹ್ಞೂ, ಇಪ್ಪತ್ತೈದು ಆಗಿದೆ ಅಲ್ಲೇ ನಮ್ಮದು.
ಮದುವೆ ಆಗಿ ಇಪ್ಪತ್ತೈದು ವರ್ಷ ಆಯ್ತಾ?
ಹ್ಞೂ ಹ್ಞೂ ಲಕ್ಕೊಳ್ಳಿ.
ಯಾವ ಊರಲ್ಲಾಗಿದ್ದು? ಹುಡುಗಿನ ಎಲ್ಲಿ ನೋಡಿದ್ರಿ?
ಹುಡುಗಿ ನಮ್ಮ ಕೇರಿಯಾಗೆ ಇತ್ತದು.
ಓ, ಲವ್ ಮ್ಯಾರೇಜು.
ಹುಡುಗಿ ಫಿಗರು ಚೆನ್ನಾಗಿದೆ, ನಾನು ಇಲ್ಲೇ ಲೈನ್ ನೋಡಿ ಏನತ್ಲಾಗೆ ಅಂತ ಹೇಳಿ ಆರ್ಸ್ಕೊಂಡು ಹೋದೆ ಅತ್ಲಾಗ ಹುಡುಗಿನ.
ಆರ್ಸ್ಕೊಂಡೋಗಿದೆ ನೀವು.
ಹ್ಞೂ, ಅಲ್ಲೇ ಮದುವೆ ಆದೆ ಅತ್ಲೆ ದೇವಸ್ಥಾನಕ್ಕೆ ಹೋಗಿ, ದೇವ್ರಿಗೆ ಹೋಗಿ ರಂಗ ಲಕ್ಕೊಳ್ಳಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಕರ್ಕೊಂಡು ಹೋದೆ.
ಹಾಂ, ಎಲ್ಲಿ ನೋಡಿದ್ರಿ ಫಸ್ಟು ನಿಮ್ಮ ಮನೆಯವ್ರನ್ನ? ನೀವಿಬ್ಬರೇ ಮದುವೆ ಆಗಿದ್ದಾ?
ಹ್ಞೂ, ನಾವು ಅಲ್ಲಿ ಕೇರಿ, ನಮ್ಮ ಕೇರಿಗೆ ದೇವಸ್ಥಾನದಾಗೆ ಮದುವೆ ಆಗಿದ್ದು.
ಅವ್ರ ಕಡೆಯವ್ರು ನಿಮ್ಮ ಕಡೆಯವ್ರು ಯಾರು ಬರಲಿಲ್ಲ?
ಎಲ್ಲ ಇದ್ದರು, ಬರ್ತಿದ್ರು ಬಂದರು.
ಹಾಂ, ಅಲ್ಲ ಫಸ್ಟ್ ನೋಡಿದ್ದೆಲ್ಲಿ ನಿಮ್ಮ ಮನೆಯವ್ರನ್ನ?
ನಮ್ಮ ಕೇರಿಗೆ ಇತ್ರಲ್ಲ, ಓಡಾಡ್ತಿದ್ರಲ್ಲ ಓದ್ಕೊಂತ, ಮೋಟ್ಲಾಗ ಮೋಟ್ಲಾಗ ಹಾಕೊಂಡು ಓಡಾಡ್ತಿದ್ಲ ಅಲ್ಲೇ.
ಓ, ಒಂದೇ ಕೆ ಹಾಂ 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 ಹಾಂ
ಈ ಹುಡುಗಿನೇ ಮದುವೆ ಆಗೋಣ ನೋಡೋ, ಮದುವೆ ಆದರೆ ದೇವ್ರಿಗೆ ಹೋಗಿ ಕೇಳ್ಕೊಬರೋಣ ಅಂತ ಹೋಗಿ ಹೋದೆ, ಕೇಳಿದೆ, ಪ್ರಶ್ನೆ ಕೇಳಿದೆ ಹೋಗಿ, ನೋಡಪ್ಪ ದೇವರೇ, ನನಗೆ ಒಂದು ಈ ಹುಡುಗಿ ಮದುವೆ ಆಗ್ಬೇಕು ಅಂತ ಇದ್ದೀನಿ, ಒಂದು ಅಪ್ಪಣೆ ಕೊಡಪ್ಪ ನನಗೆ.
ಹಾಂ ಅವ್ರು ಒಪ್ಪಿದ್ರಾ? ಹಾಂ, ದೇವ್ರ ಒಪ್ಪಿಗೆ ಕೊಡ್ತು. ಹಾಂ, ತುಂಬ ಚೆನ್ನಾಗಿ ಕಾಣಿಸ್ತಿದ್ರಾ?
ಹ್ಞೂ, ಭಾರಿ ಚೆನ್ನಾಗಿತ್ತು ಅದು ಹುಡುಗಿ.
ಹಾಂ ಹಾಂ, ಇವಾಗಲೂ ಚೆನ್ನಾಗಿದ್ದಾರೆ ಅವರು.
ಹ್ಞೂ,
ಹಾಂ, ಫಸ್ಟಿಗೆ ಏನು ಹೆಂಗೆ ಮಾತಾಡ್ಸಿದ್ರಿ?
ಜೊತೆಗೆ ಓಡಾಡ್ತಿದ್ರಲ್ಲ ಅವರು.
ಅಲ್ಲ, ನೀವು ಫಸ್ಟಿಗೆ ಅವ್ರಿಗೆ ಪ್ರಪೋಸ್ ಮಾಡಿದ್ರಲ್ವಾ, ನಿನಗೆ ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ ಅಂತೆಲ್ಲ
ಎಸ್, ಶಾಲೆಗೆ ಹೋಗತ್ತಿ ಬರ್ತಾಯಿದ್ರಲ್ಲ, ಮಾತಾಡಿಸ್ದೆ ನಾನು.
ದಿನ ಮಾತಾಡಿಸ್ತಿದ್ರಿ.
ಹ್ಞೂ,
ಅವರು ಪೊಲೀಸ್ ಅಂತ ಮಾತಾಡ್ಸೋರು.
ಪೊಲೀಸ್ ಅಂದ್ರೆ ಗೊತ್ತಲ್ಲ, ಆಗಿದ್ದೆ ಅವಲೇ.
ಅವಾಗ ಪೊಲೀಸ್ ಆಗಿದ್ರಾ? ಹಾಂ
ಆಗಿ ಹುಡುಗಿನೇ ಮದುವೆ ಆಗ್ಬಿಡ್ಬೇಕಂತ್ಲಾಗೆ, ಬಡವರಾದರೂ ಪರವಾಗಿಲ್ಲ ನನಗೆ ತೊಂದರೆ ಇಲ್ಲ, ಚೆನ್ನಾಗಿದ್ದಾಳೆ ಫಿಗರು,
ಹಾಂ ಹಾಂ ಹಾಂ, ಫಿಗರು. ಹ್ಞೂ ಹ್ಞೂ
ಫಿಗರ್ ಇಂಥ ಫಿಗರ್ ಯಾಕೆ ಬಿಡೋಣ ಅಂತೇಳಿ ಆ ಹುಡುಗಿನ ಅಲ್ಲೇ ಮಾತಾಡಿಸಿ ಮಾತಾಡಿಸಿ ದಿನ ಸ್ಮೈಲ್ ಮಾಡ್ಕೊಂತ ಓಡಾಡ್ತಿದ್ದೆ ದೇವಸ್ಥಾನಕ್ಕೆ.
ಹಾಂ ಹಾಂ ಅವ್ರು ಬರೋ ಸಮಯದಲ್ಲಿ ನೀವು ನಿಂತ್ಕೊಂತಿದ್ರಿ ಮಾತಾಡ್ಸ್ಬೇಕಂತ.
ಹ್ಞೂ, ಶಾಲೆಯಿಂದ ಬ ಶಾಲೆಯಿಂದ ಬರತ್ತಿಗೆ ಏನು,
ಅವರು ಶಾಲೆಯಿಂದ ಬರೋಷ್ಟೊತ್ತಿಗೆ ನೀವು ಕಾಯ್ತಾ ನಿಂತ್ಕೊಳ್ತಿದ್ರಿ.
ಹ್ಞೂ, ಗ್ರಾಮ ಜ್ಯೋತಿ ಶಾಲೆ ಅಲ್ಲ, ಅಲ್ಲಿಂದ ಬರೋರಲ್ಲ ಇವರು ಯಾರೋ ಮೂರು ಜನ ಹುಡುಗಿಯರಿದ್ರು ಎಲ್ಲ ಜೊತೆಗೆ.
ಹಾಂ ಹಾಂ ಹಾಂ
ಮೂರು ಜನ, ಜ್ಯೋತಿ, ಈಕೆ ಅಂಬಿಕಾ, ಇನ್ನೊಬ್ಳು, ಇನ್ನೊಂದು ಹುಡುಗಿ, ಮೂರು ಜನ.
ಹ್ಞೂ ಹ್ಞೂ ಮೂರು ಜನದಲ್ಲಿ ಇವ್ರು ಅಟ್ರಾಕ್ಷನ್ ಆದರು ನಿಮಗೆ.
ವಿಜಯ ವಿಜಯಲತಾ ಅಂತ ಒಬ್ಳು ಒಂದು ಹುಡುಗಿ.
ಹಾಂ
ಇವ್ರು ಮೂರು ಜನ ಚಾನ್ಸು, ನಾನು ಹಾಕ್ತೀನಿ ನಾವು ಹಾಕ್ತೀವಿ ಅನ್ಕೊಂತ ಓಡಾಡ್ತಿದ್ರು.
ಹಾಂ ನಿಮ್ಮನ್ನ? ಓ, ನಿಮಗೆ ಸಖತ್ ಡಿಮ್ಯಾಂಡ್ ಅವಾಗ.
ಹ್ಞೂ, ಕಲ್ಲರ್ ಏನು ಕಡಿಮೆ ಐತೆ ಇದು ಅವಾಗ.
ಏ ಇಲ್ಲ, ಈಗಲೇ ಇಷ್ಟು ಕಲರ್ ಇದ್ದೀರಾ, ಅವಾಗ ಇನ್ನೆಷ್ಟು ಕಲರ್ ಇರ್ಬೋದು ನೀವು. ಅವ್ರು ಮೂರು ಜನದಲ್ಲಿ ಕಾಂಪಿಟೇಷನ್ನು
ಕಾಂಪಿಟೇಷನ್, ನಾನು ನಾವು ಮದುವೆ ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಅವ್ರ ಮನೆಗೆ ಅಲ್ಲೇ ಕಾಂಪಿಟೇಷನು.
ಅಂದರೆ ಅವ್ರನ್ನ ನೀವು ಯಾ ನೀವು ಏನು ಫಿಗರ್ ಇರುತ್ತೆ ನೀವು ಅವಾಗ.
ಕೇಳ್ರಿ ಕೇಳ್ರಿ, ಈಗ ಕೇಳ್ರಿ, ಹಿಂಗೆ ಕೇಳಿ ಇರ್ಲಿ ಕೇಳ್ರಿ.
ಹಾಂ, ಇವರೇ ಅವರು ಹುಡುಗಿ. ಹಾಂ, ಆಮೇಲೆ ಮೂರು ಜನದಲ್ಲಿ ಕಾ ಅಲ್ಲ, ಇವ್ರ ಹುಡುಗಿ ನೀವು.
ಹುಡುಗಿ ಎಲ್ಲ ಆಂಟಿ
ಹಾಂ, ಮೂರು ಜನದಲ್ಲೂ ಕಾಂಪಿಟೇಷನ್.
ಎಲ್ಲ ಒಂದೇ ಕೇರಿಯರಲ್ಲ.
ಹಾಂ, ಆದರೆ ನೀವು ಇಷ್ಟಪಟ್ಟಿದ್ದೆ ಇವ್ರನ್ನ.
ಅವ್ರು ಯಾಕ ಅದನ್ನೆಲ್ಲ ಕತೆ
ಹ್ಞೂ ಹ್ಞೂ
ಆದರೆ ನೀವು ಇಷ್ಟಪಟ್ಟಿದ್ದು ಇವ್ರನ್ನ.
ನಾನು ಆಗ್ಬೇಕಂತ ಇದ್ದೆ.
ಹಾಂ ಹಾಂ
ಹ್ಞೂ
ಅವ್ರು ಸಿಕ್ಬಿಟ್ರೆ ಖುಷಿ ಹೋಗಿ ಕತೆ ಹೇಳೋದು.
ಆಮೇಲೆ ಮತ್ತೆ ಹೆಂಗಾಯ್ತದು ಫಿಕ್ಸು?
ದೇವ್ರಿಗೆ ಅಪ್ಪನ ಕೇಳಿದ್ವಲ್ಲ,
ಹಾಂ
ಆಗ್ಲೇಬೇಕು ಅಂತ ಆಯ್ತು, ಫಿಕ್ಸ್ ಆಯ್ತು
ಅಲ್ಲಿಗೆ ಮುಗೀತು. ಆಗ್ತೀವಿ ಆಗ್ತೀವಿ ಅಂತ ಹೋಗಿ
ಹಾಂ ಹಾಂ
ಮದ್ವೆ ಅಷ್ಟೇ.
ದೇವ್ರಿಗೆ ಕೇಳಪ್ಪನ ಕೇಳ್ಕೊ ಬಂದ್ವಿ.
ಹಾಂ ಹಾಂ
ಆಮೇಲೆ ನಮಗೆ ಮನಸ್ಸಾಯಿತು, ಇನ್ನು ದೂರ
ಹಾಂ
ಆಯ್ತು.
ಆಗೋದು ಬೇಡ ನಾವು.
ದೂರ ಆಗೋದು ಬೇಡ ಅಲ್ಲ, ಕೊನೆವರೆಗೂ ಆಗೋದು ಬೇಡ, ಹೀಗೆ ಇರಲಿ, ಖುಷಿ ಖುಷಿಯಾಗಿ ನಗ್ನಗ್ತಾ ಸಖತ್ತಾಗಿರಿ.
ಹ್ಞೂ ಹ್ಞೂ
ಆದರೆ ಫಸ್ಟಿಗೆ ಅವ್ರಿಗೆ ಪ್ರಪೋಸ್ ಮಾಡಿದ್ದು ಹೇಗೆ ನೀವು? ಏನು ಹೇಳಿದ್ರಿ, ಹೆಂಗೆ ಹೇಳಿದ್ರಿ?
ಏನು ಹೇಳಕ್ಕೆ ಹೋಗೋಣ,
ನಮ್ಮ ಹತ್ರ ಹೇಳಿಲ್ಲ, ಎಲ್ಲರ ಹತ್ರ ಹೇಳ್ಕೊಂಬಂದಿರೋದು.
ಕೇರೆಗೆಲ್ಲ ಹೇಳ್ಕಂತ ಬಂದ್ಬಿಟ್ಟೆ.
ಎಲ್ಲರ ಹತ್ರ ಹೇಳಿದತ್ತು ಅಂದ್ರೆ ಹುಡುಗಿ ಕೊಡ್ತೀವಿ ಅಂತಾರ.
ಹೇಳೋರಿಗೆ ಹೇಳೋದು ಹೇಳೋರಿಗೆ ಹೇಳ್ದೆ. ಹಾಂ ಹಾಂ
ಈಗ ಅವರು ಒಬ್ಬ ಹುಡುಗ ಇದ್ದಾನಲ್ಲ, ಇಲ್ಲ ನಾನು ಇವ್ರ ಮಗಳನ್ನ ಆಗೋದು ಅಂತ ಹೇಳ್ಕೊಂಬಂದಿರೋದು.
ಹಾಂ ಅಲ್ಲ, ಅದೆಲ್ಲ ಆಯಿತು, ಮದುವೆನೂ ಆಯಿತು ಅಂದ್ಕೊಳ್ರಿ. ಅವ್ರಿಗೆ ಫಸ್ಟಿಗೆ ಹೇಗೆ ಹೆಂಗೆ ಮಾತಾಡ್ಸಿದ್ರಿ, ಏನು ಹೇಳಿದ್ರಿ?
ಅದ್ ನೆನಪಿಲ್ಲ ಬಿಡು,
ಅಯ್ಯೋ, ಅದನ್ನ ಯಾರೂ ಮರೆಯಲ್ಲ, ನೆನಪು ಮಾಡಿಕೊಡಿ.
ನೆನಪಿಲ್ಲ.
ಏ ನಾವು ನಮ್ಮ ದೇವಸ್ಥಾನದಾಗೆ ಹೋಗಿ ಮದುವೆ ಆದ್ವಲ್ಲ,
ಚೂರು ಹಿಂಗ್ ಬರ್ರಿ.
ದೇವಸ್ಥಾನನೂ ಆಯಿತು, ಮದುವೆನೂ ಆಯಿತು, ಅವ್ರು ನಿಮ್ಮ ಮನೆಗೆ ಬಂದರು, ಅವಾಗ ಅವ್ರಿಗೆ ಹೆಂಗೆ ಮಾತಾಡ್ಸಿದ್ರಿ?
ಆಯ್ತು. ಹ್ಞೂ ಹೆಂಗೆ ಮಾತಾಡ್ಸಂದ್ರೆ
ಊಟ ಊಟ ಹಾಕ್ರಿ ಅಂತ.
ಊಟ ರೆಡಿ ಮಾಡಿ ಜಲ್ದಿ ಊಟ ಮಾಡೋಣ ಅಂತೀನಿ.
ಎಷ್ಟು ಸಲ ಅವ್ರಿಗೆ I love you ಅಂತ ಹೇಳಿದ್ದೀರಾ?
ಹೇಳೇ ಇಲ್ಲ,
ಹಾಂ, ಒಂದ್ಸಲನೂ ಹೇಳಿಲ್ವಾ?
ಏನೇ ಹೇಳಕ್ ಹೋಗ್ತಿಲ್ಲ, ಏನು ಹೇಳಲ್ಲ, ಸುಮ್ಮನೆ
ಏನಿಲ್ಲ.
ಇವಾಗ ನಮ್ಮ ಎದುರಿಗೆ ನೀವು ಹೇಳಬೇಕು.
ಮಾತಾಡ್ಸ್ಕೊಂಡು ಹೋಗಿದ್ದು.
ನಿಮ್ಮ
ಬನ್ನಿ ಬನ್ನಿ, ಇಲ್ಲ ಬನ್ನಿ.
ಬೇಡ ಬೇಡ, ಏ ಬೇಡ ಬೇಡ, ಅವೆಲ್ಲ ಬೇಡ
ಈಗ ಮೂರ್ನಾಲ್ಕು ಜನ ಹೇಳಾಯ್ತು, ಇವ್ರು
I love ಯೂನು ಇಲ್ಲ, ಪಲವ್ಯೂನು ಇಲ್ಲ.
ಬೇಡ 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 ಬೇಡ, ಇರ್ಲಿ ಪರವಾಗಿಲ್ಲ.
ಹೇಳಾಯ್ತು, ಅವ್ರು ಹೇಳಾಯ್ತು, ಅವ್ರು ಹೇಳಾಯ್ತು.
ಈಗ ಏನಿದ್ರು ಆರೋಗ್ಯ ಅಷ್ಟೇ, ಅವೆಲ್ಲ ಇಲ್ಲ ಈಗ.
ಇದು ಏನು ಗೊತ್ತಾ, ಗಂಡ ಹೆಂಡತಿ ಮಧ್ಯ ಪ್ರೀತಿ ಇದೆಯಲ್ಲ, ಎಷ್ಟು ಆರೋಗ್ಯ ಇರಲಿ, ಹಾಂ, ಎಷ್ಟೇ ಆರೋಗ್ಯ ಇರಲಿ ಇಲ್ಲದೆ ಇರಲಿ ಪ್ರೀತಿ ಆಗುತ್ತೆ.
ಅದೇ ಅಷ್ಟೇ ಆರೋಗ್ಯ ಈಗ. ಪ್ರೀತಿ ಪ್ರೀತಿ ಮನ್ಸಲ್ಲಿರುತ್ತೆ, ಬಾಯಲ್ಲಿ ಹೇಳಂಥದ್ದು ಏನಿಲ್ಲ. ಈಗ ಏನಿದ್ರು ಆರೋಗ್ಯ ಅಷ್ಟೇ, ಏನಿಲ್ಲ.
ಹಾಂ, ಪ್ರೀತಿ ಹೆಚ್ಚಾದಷ್ಟು ಆರೋಗ್ಯ ಜಾಸ್ತಿ ಆಗುತ್ತೆ, ನೋವು ಕಡಿಮೆ ಆಗುತ್ತೆ.
ಎಲ್ಲ ಗೊತ್ತಿಲ್ಲ, ಅದಕ್ಕೆ ಆಸ್ಪತ್ರೆಗೆ ಬಂದಿರೋದಲ್ವಾ.
ಹೇಳಿ ಸರ್ ಈಗ.
ಅದಕ್ಕೆ ಆಸ್ಪತ್ರೆಗೆ ಬಂದು ಕೂತಿರೋದು ನಾವಲ್ಲೇ.
ಇರಲಿ ಪರವಾಗಿಲ್ಲ, ಒಂದ್ಸಲ ನಮ್ಮ
ಇವತ್ತು ಹತ್ತು ದಿನ ಆಯ್ತು,
ಬರೀ ಆರೋಗ್ಯ ನೋಡೋದೇ ಆಯ್ತು ಈಗ, ಸುಮ್ನಿರ್ರಿ.
ನಮಗೋಸ್ಕರ ಹೇಳಿ,
ಡಾಕ್ಟ್ರ್ ದಿನ ಬಂದು ಬಂದು ಕೇಳ್ತಾನೆ ಇದ್ರು ಇವರು.
ನಮಗೋಸ್ಕರ ಒಂದ್ಸಲ I love you ಹೇಳ್ಬಿಡಿ.
ಹಾಂ
ಈಗ ಪೊಲೀಸು ನರ್ಸು ಆಗಿವ್ರಿ,
ಕರೆಕ್ಟಾಗಿ ಕೂತ್ಕೊಳ್ಳಿ. ಹಾಂ
ಹಾಂ
ಅವ್ರು ಪೊಲೀಸು, ರಿಟೈರ್ಡ್ ಪೊಲೀಸು, ನಾವು ನರ್ಸ್ ಆಗಿದೀವಿ. ಈಗ ಬರೀ ಹಾಸ್ಪಿಟ್ಲ್ ಸುತ್ತಾಡೋದೆ.
ಹಾಂ ಅಲ್ಲ ಕೂತ್ಕೊಳ್ಳಿ ಸರ್ ಕರೆಕ್ಟಾಗಿ ಒಂದ್ಸಲ, ಅದು ಕಾಮನ್.
ಹಾಂ
ಹೇಳಿ ಸರ್, ಒಂದ್ಸಲ ಪ್ರಪೋಸ್ ಮಾಡಿ,
ಅದನ್ನ ಹೇಳಬಿಟ್ಟು ಇವರು ಇದನ್ನ ಹೇಳ್ತಾರೆ.
ಹ್ಞೂ
ಒಂದ್ಸಲ ಪ್ರಪೋಸ್ ಮಾಡಿಬಿಡಿ ಸರ್ ನನಗೋಸ್ಕರ.
ನಾನಿನ್ನ ಪ್ರೀತಿಸುವೆ.
I love you ಅನ್ನೋದು ಅತ್ಲಾಗೆ.
ಕನ್ನಡದಲ್ಲಿ ಹೇಳಿದ್ರು ಅವರು. ಹಾಂ ಹೇಳಿ ಒಂದ್ಸಲ,
ಹಾಂ
ಕನ್ನಡದಲ್ಲಿ ಹೇಳ್ಬೇಕು.
ಹೇಳಿ ಹೇಳಿ.
I love you Ambika ಅನ್ನೋದು.
ಅಲ್ಲ, ಅವ್ರ ಕಡೆ ತಿರುಗಿ ಹೇಳಿ.
ಅಂಬಿಕಾ.
ಹ್ಞೂ
ಅಂಬಿಕಾ ಬಳಿ ಬಾರೆ ನೀ ಅಂಬಿಕಾ.
ಅಲ್ಲ, ಅದಲ್ಲ ಕಣ್ರಿ, ಉಪೇಂದ್ರನ್ ಫಿಲಮು ಯಾವ್ದೋ ಒಂದು ಹಾಡೈತಲ್ಲ,
ಹಾಂ ಯಾವುದು?
ಅದೇ ಅಂಬಿಕಾ, ಅದೇ ಇವ್ರು ಹೇಳಿದ್ದು.
ಅಂಬಿಕಾ ಎಂತದ, ಹ್ಞೂ ಏನೋ ಒಂದು ಹಾಡೈತೆ.
ಅವ್ರ ಕಡೆ ತಿರುಗಿ ಹೇಳ್ಬೇಕು ನೀವು.
ಹಾಡೆಲ್ಲ ಬಂದು ಬರೋ ನೆನಪಿಲ್ಲ.
ಆ ಹಾಡಲ್ಲ, I love you ಹೇಳಿ ಸಾಕು, ಪ್ರೀತಿ.
I love you ಅಂತ ಹೇಳೋ ಸವಾಲೇ ನಾನು.
ಈಗೊಂದ್ಸಲ ಈಗೊಂದ್ಸಲ
ಈಗ ಸಾಕು.
ಈಗ ನಾನು I love you ಅಂದ್ರೆ ನೀನು ಯಾವಾಗಲೂ ನನ್ನ ನೋಡ್ಕೊತಾ ಇರು, ಒಂದೊತ್ತಿ ಮಾತ್ರೆ ಕೊಡ್ತೀನಿ ನಿನಗೆ ಅಂತ.
ನೀವು ನಮ್ಮ ಕಡೆ ನೋಡಿ ಹೇಳಿದ್ರಿ, ನೀವು ನಮ್ ನಮ್ಗೆ ನಮ್ಮ ಕಡೆ ನೋಡಿ ಹೇಳಿದ್ರಿ, ಅವ್ರ ಕಡೆ ನೋಡಿ ಹೇಳಿ ಹೇಳಿ.
I love you Ambika.
ನೋಡಿ ಎಷ್ಟು ಪ್ರೀತಿಸ್. ಇವಾಗ ನೀವು ಒಂದ್ಸಲ ಹೇಳಿ, ಒಂದ್ಸಲ.
ಏ ಅದಕ್ಕೆ ಬೇಡ.
ಸಾಕು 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 ಸಾಕು.
ಅಯ್ಯೋ, ಅದ್ರಲ್ಲಿ ಏನೇ ಇಲ್ಲ, ತಪ್ಪೇ ಇಲ್ಲ.
ಏ ನಾನು ಹೇಳಿದ್ನಲ್ಲ, ನಾನಿನ್ನ ಪ್ರೀತಿಸುವೆ. ನಾವು ಕನ್ನಡ, ನಾವು ಕನ್ನಡದವರು.
ಕನ್ನ ಅಚ್ಚ ಕನ್ನಡದ ಕುವರಿ.
ನಾನು.
ನಿನ್ನ ಪ್ರೀತಿಸಿ ಅಂತ ಓಪನ್ ಆಗಿ ಹೇಳೋದತ್ಲಾಗೆ.
ಹೋ, ಕನ್ನಡದಲ್ಲಿ ಹೇಳಿದ್ರು ಅವರು, ನೀವು ಇಂಗ್ಲೀಷಲ್ಲಿ ಹೇಳಿದ್ರು.
ನಾವೆಲ್ಲರನ್ನೂ ಪ್ರೀತಿಸ್ತೀವಪ್ಪ, ಇಷ್ಟಪಟ್ಟು ಮಾತಾಡ್ತೀವಿ.
ಸೂಪರ್. ನಿಮ್ಮ ಜೋಡಿ ಹೀಗೆ ಕೊನೆಯವರೆಗೂ ಖುಷಿ ಖುಷಿಯಾಗಿ ನಗ್ನಗ್ತಾ ನೂರು ಕಾಲ ಬಾಳಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಅವರೇ ನಗಾಡಿಸ್ತಿರ್ತಾರೆ ಎಲ್ಲರಿಗೂ.
ಹಾಂ,
ಈಗ ಒಂಚೂರು ಮಾತು ಮರ್ತೋಗುತ್ತೆ, ಕೂತ್ರೆ ಸಖತ್ ಹೇಳಿ ಹೇಳಿ ನಗಾಡಿಸ್ತಾರೆ.
ಅಂದರೆ ಸ್ವಲ್ಪ ನೆನಪಿನ ಶಕ್ತಿ ಕಡಿಮೆ ಆಗಿದೆ ಅಷ್ಟೇ.
ಇಲ್ಲ ನೆನಪಿನ ಶಕ್ತಿ ಏನ್ ಮಾತಾಡ್ಬೇಕು ಗೊತ್ತಾಗಲ್ಲ ಅಷ್ಟೇ.
ಇಲ್ಲ, ಆದರೂ ಎಲ್ಲ ನೆನಪು ಮಾಡ್ಕೊಂಡು ಹೇಳ್ತಾರೆ,
ಎಲ್ಲ ಗೊತ್ತಾಗುತ್ತೆ.
ಈಗ ಒಂದ್ ಎರಡು ವರ್ಷದಿಂದ ಸ್ವಲ್ಪ
ಎಲ್ಲ ನೆನಪು ಮಾಡ್ಕೊಂಡು ಹೇಳ್ತಾರೆ ಅವರು, ಎಲ್ಲಿ ಯಾವುದು ಮರೀಲಿಲ್ಲ.
ಅವಾಗಿಂದ ಏನೇನೋ ಹೇಳ್ತಾರೆ, ಅದೇ ಇವಾಗಿಂದ ಏನ್ ಮಾತ್ರ ನುಂಗ್ಬೇಕು ಗೊತ್ತಿಲ್ಲ, ಅದ್ ನಾನೇ ಕೊಡ್ಬೇಕು.
ಹಾಂ,
ದಿನ ನುಂಗ ಮಾತ್ರ ಗೊತ್ತಾಗಲ್ಲ, ಯಾವ ಮಾತ್ರೆ
ಹಾಸ್ಪಿಟ್ಲ್ ಮತ್ತೆ ಮಾತ್ರೆ ಕೊಡ್ಬೇಕಲ್ಲ.
ಆದರೂ ಅವ್ರು
ಕೊಡ್ಬೇಕು, ಇದು ಶುಗರ್ ಇಂದ ಇದು ಬಿ ಪಿದ ಅಂತ.
ಅಲ್ಲ, ಆದರೂ ಅವ್ರು ಈ ವಿಷಯ ಬಂದ ತಕ್ಷಣ ಎಷ್ಟು ಖುಷಿ ಆದರು, ಮುಖದಲ್ಲಿ ಎಷ್ಟು ಒಂಥರ
ಈಗ
ಅಲ್ಲ, ಅದೇ ಯಾರಾದ್ರ ಫೋನಲ್ಲಿ ಹೇಳ್ಬೇಕಾರು ನಮ್ಮನೆ ನರ್ಸ್ ಮಾತ್ರೆ ಕೊಡ್ತಿದ್ದಾರೆ, ನಮ್ಮನೆ ನರ್ಸ್ ಊಟ ಕೊಡ್ತಾ ಇದ್ದಾರೆ
ಆ್ಯಕ್ಟಿವ್ ಆಗಿ ಖುಷಿ ಖುಷಿಯಾಗಿ ನಗಾಡ್ತಾ ಇದ್ರು.
ಪೇಷಂಟು ನರ್ಸು.
ಅದೇ ಅಲ್ವಾ, ಒಂದು ಸ್ವಲ್ಪ ಆ್ಯಕ್ಟಿವ್ ಆದ ತಕ್ಷಣನೇ ಆರೋಗ್ಯ ಜಾಸ್ತಿ ಆಗತ್ತೆ ಆ ಖುಷಿಗೆ. ಸರ್, ಖುಷಿ ಆಯ್ತಲ್ಲ ಓಲ್ಡ್ ನೆನಪು, ಸ್ವೀಟ್ ಮೆಮೊರಿ ನಿಮ್ಮ ಹುಡುಗಿದು.
ಅವೆಲ್ಲ ಖುಷಿ ಖುಷಿ.
ಅವ್ರು ಎಲ್ಲಿಂದ ನಿಮ್ಮನ್ನ ನೆನಪು ಮಾಡ್ಕೊಂಡ್ರೆ, ನೀವು ಶಾಲೆಗೆ ಹೋಗುವಾಗ ತುಂಡ್ಲಂಗ ಹಾಕ್ಕೊಂಡು ಹೋಗ್ತಿದ್ಲು,
ಹೌದು,
ಹ್ಞೂ, ಅಲ್ಲಿಂದ ಹೇಳಿದ್ರು ಅವರು.
ಸಖತ್ತಾಗಿದ್ಲು ಸಖತ್ತಾಗಿದ್ಲು, ಸೂಪರ್ ಆಗಿದ್ಲು, ಒಳ್ಳೆ ಫಿಗರ್ ಆಗಿದ್ಲು, ಎಲ್ಲದೂ ನೆನಪು ಮಾಡ್ಕೊಂಡು ಹೇಳಿದ್ದಾರೆ ಅವರು.
ಒಳ್ಳೆ ಹುಡುಗಿ ಆಗಿದ್ಲು, ಒಳ್ಳೆ ಕೆಲಸ ಮಾಡೋಳು, ಒಳ್ಳೆ ಸೈಲೆಂಟ್ ಇದ್ಲು.
ಒಳ್ಳೆ ಗುಣ ಮಾತ್ರ ಇಡೀ ಮನೆ ಯಾವುದು ವಿಮರ್ಶೆ ಇಲ್ಲ ಅವರು ಅಷ್ಟು.
ಎಲ್ಲ ಗುಣ. ವೆರಿ ಗುಡ್, ವೆರಿ ಗುಡ್. ಒಳ್ಳೆ ಹುಡುಗಿನ ಆಯ್ಕೆ ಮಾಡ್ಕೊಂಡಿದ್ದೀರಾ ಹಾಗಾದ್ರೆ.
ಅದಕ್ಕೆ ಅಲ್ವಾ ಆಸ್ಪತ್ರೆ ಸುತ್ತಿಸ್ತಾ ಇರೋದು.
ಅಲ್ಲ, ಅದು ಏನು ದೇವ್ರು ಕೊಟ್ಟಿದ್ದು.
ಹ್ಞೂ, ಅವ್ರಿಗೆ ಏನೋ ಸಮಸ್ಯೆ ಆದತ್ತು ಅಂತ ಹೇಳಿ ಅರ್ಜೆಂಟಾಗಿ ನಾನು ಕರ್ಕೊಂಡು ಇಲ್ಲಿಗೆ ಬಂದಾರ ಅವ್ರಿಗೆ ಆಸ್ಪತ್ರೆಗೆ ತೋರಿಸ್ಬೇಕು ನಮ್ಮ ಮನೆಯವರಿಗೆ.
ಹಾಂ, ಅದೇ ನಿಮ್ಮ ಮೇಲೆ ಎಷ್ಟು ಅವ್ರಿಗೆ ಪ್ರೀತಿ ಇದೆ ಗೊತ್ತಾ?
ಹ್ಞೂ, ಹೌದು ಹೌದು ಹೌದು.
ಹೌದು, ಅದಕ್ಕೆ ಗ್ರೇಟ್ ಅನ್ಬೇಕು.
ಹ್ಞೂ, ಹಂಗಾಗಿ ನೋಡಿ ಎರಡು ಮೂರು ದಿನದಿಂದ ಇಲ್ಲೇ ಬಂದು ಕೂತಿದ್ದೀವಿ ಈಗ. ಹ್ಞೂ ಹ್ಞೂ ಹ್ಞೂ.
ಹಾಂ, ಅಲ್ಲ ಇರ್ರಿ, ಚೆನ್ನಾಗಿ ಮಾಡ್ಕೊಂಡು ಹೋಗಿ ಸರ್. ಹಾಂ,
ಅಲ್ಲ, ಡಾಕ್ಟ್ರಿಗೆ ಬಂದು ಮಾತಾಡ್ಸಿದಾರೆ ಇವರೇ ಫಸ್ಟು ಡಾಕ್ಟ್ರಿಗೆ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಬೇಕು ಸರ್, ನಾವು ನೋಡಬೇಕು, ನಮ್ಮ ಮನೆಗೆ
ಹೌದು, ಹಾಂ ಹೌದು.
ಅದೇ
ತೋರಿಸ್ಬೇಕು ಒಂದು.
ಹ್ಞೂ,
ನಾನು ಅವ್ರಿಗೆ ತೋರ್ಸ್ಬೇಕಾಯ್ತು, ನನ್ನೇ ಅವರು ಎಲ್ಲ ಕಡೆ ಸುತ್ತಿಸ್ಕೊಂಡು ತೋರಿಸ್ತಾ ಇದ್ದಾರೆ
ಹ್ಞೂ.
ಏನು ಮಾಡೋಕ್ಕಾಗಲ್ಲ, ಈಗ ನಾವು ಬಂದಿಲ್ವ ಗಂಡ ಹೆಂಡ್ತಿ ಹಾಗೆ.
ಆಸ್ಪತ್ರೆಗೆ. ಹ್ಞೂ ಅಂತ.
ಈಗ ಆ ಜೋಡಿ.
ಕ್ಷಮಿಸಿ ನಾ ಮಾಡೋದೆಲ್ಲ ತಮಾಷೆಗಾಗಿ. ಹೇಗಿತ್ತು ಫ್ರೆಂಡ್ಸ್ ಈ ವಿಡಿಯೋ? ನಮ್ಮ ಈ ನಾಗರಾಜ್ ಸರ್ ಅವರ ಜೊತೆ ಮಾಡಿದಂತಹ ತಮಾಷೆ, ಫ್ಲರ್ಟ್, ನಗು, ಖುಷಿ ನಿಮಗೆಲ್ರಿಗೂ ಸಹ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಏನು ಅನ್ನಿಸ್ತು ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.